ಕನ್ನಡ ಜಾಣ ಜಾಣೆಯ ನಮಸ್ಕಾರ. ಒಂದೆರಡು ವರ್ಷಗಳ ಹಿಂದೆ ಮಹಾಕವಿ ಕುವೆಂಪುರ ಸಾಹಿತ್ಯ, ಅವರ ವಿಚಾರಗಳಿಗೆ ಕೊಳ್ಳಿ ಇಡುವ, ಗೇಲಿ ಮಾಡುವ, ಅವ್ರನ್ನ ವ್ಯವಸ್ಥಿತವಾಗಿ ತಿರುಚುವ ಕೆಲಸವನ್ನು ಒಂದು ಅಗ್ರಹಾರದ ಒಂದು ಟೀಮು, ಒಂದು ದುಷ್ಟಕೂಟ ಮಾಡ್ತಾಯಿತ್ತು. ಎಚ್ಚೆತ್ತುಕೊಂಡ ಪ್ರಜ್ಞಾವಂತ ವಲಯ ಒಂದು ರೀತಿ ಸರಿಯಾದ ರೀತಿಯಲ್ಲಿ ಲಾದ ಕೊಟ್ಟ ಮೇಲೆ ಹದುಮ್ಕೊಂಡ್ರು ಅವರು. ಅವರು ಮಾತ್ರ ಅಲ್ಲ, ಅವ್ರ ಪೂರ್ವಿಕರು ಅದೇ ಕೆಲಸ ಮಾಡ್ತಿದ್ರು. ಕುವೆಂಪು ಅವ್ರನ್ನ ಸಮಯ ಸಿಕ್ತಾಗಲೆಲ್ಲ ಹೀಗಳೆಯೋದು, ಅವ್ರನ್ನ ಅವಮಾನ ಮಾಡೋದು, ಇದೆಲ್ಲ ಮಾಡ್ತಾಯಿದ್ರು. ಕಾರಣ ಇಷ್ಟೇ, ಇಡೀ ಕುವೆಂಪು ಸಾಹಿತ್ಯದ ತಿರುಳಿರದೆ ಈ ಪುರೋಹಿತಶಾಹಿಗಳ ವಿರುದ್ಧ, ಅವರು ಮಾಡುವ ಕುತಂತ್ರಗಳ ವಿರುದ್ಧ, ಅವ್ರು ಹೆಣೆದಂಥ ಕುತಂತ್ರದ ಬಲೆಗಳಿದಾವಲ್ಲ, ಪುರಾಣಗಳನ್ನು, ಕಥೆಗಳನ್ನು ಕಟ್ಟಿ, ಪುರಾಣಗಳನ್ನು ಕಟ್ಟಿ, ಶಾಸ್ತ್ರ, ಸ್ಮೃತಿ, ಶ್ರುತಿ ಅಂತ ಹೇಳಿ ಸುಳ್ಳುಗಳನ್ನ ಹೇಳ್ಕೊಂಡು ಇಲ್ಲಿಯ ಜನಸಾಮಾನ್ಯನ ಬದುಕನ್ನು ಮುರಾಬಟೆ ಮಾಡಿದರು. ಜಿಗಣೆ ಥರ ರಕ್ತ ಇರ್ತದ್ರಲ್ಲ, ಇವರ ಸುಖ ಜೀವನಕ್ಕೋಸ್ಕರ ಸಮಾಜವನ್ನು ಒಡೆದಾಳುವ ತುಂಬ ಕೆಟ್ಟ ಮಟ್ಟದಲ್ಲಿ ನೋಡ್ತಿದ್ರಲ್ಲ, ಎಲ್ಲವನ್ನು ಧ್ವಂಸ ಮಾಡ್ತಾಯಿತ್ತು ಕುವೆಂಪು ಸಾಹಿತ್ಯ, ಪುಡಿ ಪುಡಿಗೊಳಿಸ್ತಾ ಇತ್ತು. ಇವರು ಹುನ್ನಾರಗಳನ್ನು ಪುಡಿಗೊಳಿಸ್ತು. ಹಲವಾರು ತಲೆಮಾರುಗಳು ಆಲೋಚಿಸುವ ದಿಕ್ಕನ್ನೇ ಬದಲಾಯಿಸಿತು ಕುವೆಂಪು ಸಾಹಿತ್ಯ. ಸಾವಿರಾರು ವರ್ಷಗಳು ಅಕ್ಷರವನ್ನೇ ಕಾಣದ, ಅದು ನಿಜವಾದ ಪ್ರತಿಭೆಗಳಿದ್ದರು ಅಂಥ ಪ್ರತಿಭಾವಂತರೆಲ್ಲ ಹಲವಾರು ತಮ್ಮ ವೈವಿಧ್ಯಮಯವಾದ ಅನುಭವದ ಧಾರೆಗಳನ್ನು ಕನ್ನಡ ಸಾಹಿತ್ಯಕ್ಕೆ ಕೊಡೋಕ್ಕೆ ಶುರು ಮಾಡಿದರು. ಅಂದರೆ ಬರವಣಿಗೆ ಶುರು ಮಾಡಿದರು. ಎಲ್ಲ ಸಣ್ಣ ಪುಟ್ಟ ಜಾತಿಗಳು ಎಲ್ಲರೂ ಬರವಣಿಗೆ ಶುರು ಮಾಡಿದರು. ಭಾಳ ಬೇರೆ ಬೇರೆ ರೀತಿಯ ವಲಯದ ಅನುಭವಗಳು ಕನ್ನಡ ಸಾಹಿತ್ಯಕ್ಕೆ ಬಂದು ಕನ್ನಡ ಸಾಹಿತ್ಯ ಸಮೃದ್ಧಗೊಳ್ತು, ಭಾಳ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಹೋಗ್ತು. ಇದಕ್ಕೆಲ್ಲ ಕಾರಣ ಕುವೆಂಪು ಅವರ ಬರವಣಿಗೆ, ಅವರ ವಿಚಾರಗಳು ಕುಮ್ಮಕ್ಕು ಕೊಡ್ತಾ ಹೋಯಿತು. ಆ ಕಾರಣಕ್ಕೆ ಈ ಪುರೋಹಿತಶಾಹಿಗಳಿಗೆ ಕುವೆಂಪು ಮೇಲೆ ಭಾಳ ದೊಡ್ಡ ದ್ವೇಷ, ಸಿಟ್ಟು ಎಲ್ಲ ಇತ್ತು. ಸಂದರ್ಭ ಸಿಕ್ತಾಗೆಲ್ಲ ಭಾಳ ಕೆಟ್ಟದಾಗಿ ಕುವೆಂಪುನ ಹೀಗಳಿತಾಯಿದ್ರು. ಇವತ್ತು ಕುವೆಂಪುಗೆ ಅವಮಾನ ಮಾಡಕ್ಕೆ ಹೊರಟಿರೋರು ಸಮಾಧಿ ಕಟ್ಟಕ್ಕೆ, ಒಂದು ರೀತಿ ಕುವೆಂಪು ವಿಚಾರಗಳಿಗೆ ಸಮಾಧಿ ಕಟ್ಟಕ್ಕೆ ಹೊರಟಿರ್ತಕ್ಕಂಥವ್ರು ಬೇರೆ ಯಾರೂ ಅಲ್ಲ, ಬೇಲಿ ಎದ್ದು ಒಲಮೇತು ಅನ್ನೋ ಅರ್ಥದಲ್ಲಿ ಕುವೆಂಪು ಪ್ರತಿಷ್ಠಾನದ ಅಧ್ಯಕ್ಷ ಒಬ್ಬ ಪುಡಿ ರಾಜಕಾರಣಿ BL Shankar ಅಂತ ಒಬ್ಬ ಬೆನ್ನುಮೂಳೆಯಲ್ಲಿರೋ ಅವಿವೇಕಿ ರಾಜಕಾರಣಿ. ಈತ ಯಾರನ್ನ ಹೊಗಳುವ ಭರದಲ್ಲಿ, ಅವರ ಸಂಪ್ರೀತಗೊಳಿಸುವ, ಅವರ ಮನಸ್ಸನ್ನು ಕಲಕುವ, ತಟ್ಟುವ ಭರದಲ್ಲಿ ಕುವೆಂಪು ಸಾಹಿತ್ಯವರ ಸಮಾಧಿ ಮಾಡ್ತಿರಲ್ಲ, ಅದು ಕುವೆಂಪು ಪ್ರತಿಷ್ಠಾನದ ಅಧ್ಯಕ್ಷರಾಗಿ ಈ ಕೂಡಲೇ ಈ ಶನಿ ಅಲ್ಲಿಂದ ತೊಲಗಬೇಕು. ಈ ಅವಿವೇಕಿ ಇರೋ ಕೂಡದಲ್ಲಿ ಕರ್ನಾಟಕದ ಪ್ರಜ್ಞಾವಂತ ವಲಯ, ಕುವೆಂಪು ಸಾಹಿತ್ಯ ಓದ್ಕೊಂಡವರು, ಪ್ರಭಾವಿತಗೊಂಡಂಥವ್ರು, ಮನುಷ್ಯ ಪರವ, ಜೀವಪರವಾದಲ್ಲಿ ನಂಬಿಕೆ ಇಟ್ಟಿರ್ತಕ್ಕಂಥವ್ರು ಎಲ್ಲರೂ ಸಹ ಒಕ್ಕೋಲಿನಿಂದ ಧ್ವನಿಯಾಗಬೇಕು. ಈ ಶನಿ ಅಲ್ಲಿಂದ ತೊಲಗಬೇಕು ಇರು ಕೂಡ್ದು. ಮತ್ತು ಅಲ್ಲಿಯ ಕುವೆಂಪು ಪ್ರತಿಷ್ಠಾನದ ಮೆಂಬರ್ಗಳಿರ್ಬೋದು, ಸಮಕಾರ್ಯದರ್ಶಿಗಳಿರ್ಬೋದು, ಎಲ್ಲರೂ ಸಹ ಈತನ್ನು ಕಳಿಸ್ಬೇಕು, ಮನೆಗೆ ಕಳಿಸ್ಬೇಕು ಅಲ್ಲಿಂದ. ಅದು ಯಾವುದೋ ಒಂದು ತಲೆಮಾಸಿದ ವೇದಿಕೆಯಲ್ಲಿ ಕೂತ್ಕೊಂಡು ವೀರೇಂದ್ರ ಹೆಗ್ಗಡೆನ ಹೊಗಳುವ ಭರದಲ್ಲಿ ಅವ್ರು ಹೇಳ್ಕೊತಾರೆ, ನನ್ನ ಬೆಳವಣಿಗೆಗೆ, ನನ್ನ ಓದಿಗೆ, ನನ್ನ ಹುಟ್ಟಿಗೆ ಕಾರಣ ಈ ವೀರೇಂದ್ರ ಹೆಗ್ಗಡೆ ಅನ್ನೋ ಅರ್ಥದಲ್ಲಿ ಮಾತಾಡ್ತಾ ಇದ್ದಾರೆ ಇವತ್ತು. ಅದು ಹೆಂಗಾರ ಮಾತಾಡ್ಕೊಂಡು ಹಾಳಾಗಿ ಹೋಗಲಿ.
ಎರಡು ಕಾರಣಕ್ಕೆ ನನಗೆ ಕೋಪ ಬರ್ತದೆ. ಒಂದು, ಕುವೆಂಪು ಪ್ರತಿಷ್ಠಾನದ ಅಧ್ಯಕ್ಷ ಇದ್ದ. ಇನ್ನೊಂದು, ಕುವೆಂಪು ಸಾಲುಗಳನ್ನು ಮಲೆಗಳಲ್ಲಿ ಮದುಮಗಳಂಥ ಮಹಾಕಾದಂಬರಿಯ ಸಾರ್ವಕಾಲಿಕ ಶ್ರೇಷ್ಠ ಸಾಲುಗಳಲ್ಲಿ ಅದರಲ್ಲಿ ಯಾರೋ ಮುಖ್ಯರಲ್ಲ, ಯಾರೋ ಮುಖ್ಯರಲ್ಲ, ಅವಸರವು ಸಾವಧಾನದ ಬೆನ್ನೇರಿದೆ ಅನ್ನುವ ಈ ನೀರೆಲ್ಲವೂ ತೀರ್ಥ ಅಂತ ಸಾಲುಗಳು ಬರುತ್ತಲ್ಲ ಮುನ್ನುಡಿಯಲ್ಲಿ, ಇದು ಸಾರ್ವಕಾಲಿಕ ಶ್ರೇಷ್ಠ ಸಾಲುಗಳು. ಇವನ್ನ ಕೋಟ್ ಮಾಡ್ತಾ ಅದನ್ನು ಹೆಗಡೆಗೆ ಅನ್ವಯಿಸಿ ಮಾತಾಡ್ತಾ ಇದ್ದಾರೆ. ಆ ಸಾಲುಗಳು ತದ್ವಿರುದ್ಧವಾಗಿ ರೀ. ಅಲ್ಲಿ ಹೇಳಿರೋದೇನು, ಸ್ಥಾವರ ಕಳಿವುಂಟು ಜಂಗಮ ಕಳಿವಿಲ್ಲ ಅಂತಾರಲ್ಲ ಹಂಗೆ ಸ್ಥಾವರ ಆಗೋದನ್ನ, ವ್ಯಕ್ತಿನ ದೇವ್ರು ಮಾಡೋದನ್ನು, ಅವನೇನೋ ಮೆರೆಸುವ, ಇದಕ್ಕೆ ತದ್ವಿರುದ್ಧವಾಗಿ ಬರೆದಂಥ ಸಾಲುಗಳವು. ಅಂದರೆ ಯಾವುದೇ ವ್ಯಕ್ತಿ ಗುಂಪು ಕಟ್ಕೊಳೋದು, ಭಕ್ತರನ್ನ ಬೆಳೆಸೋದು, ಬಟ್ಟಂಗಿಗಳು ಬೆಳೆಸೋದು, ಆವಾಗ ಏನಾಗುತ್ತೆ ಅಂದರೆ ವ್ಯಕ್ತಿ ಪೂಜೆ ಆಗುತ್ತೆ. ಕುವೆಂಪು ಸಾಹಿತ್ಯ ವ್ಯಕ್ತಿ ಪೂಜೆನ ಕಂಡ ತುಂಡುವ ಖಂಡಿಸುತ್ತೆ, ಇವ್ರನ್ನ ಮನುಷ್ಯನ ದೇವ್ರು ಮಾಡುತ್ತೆ. ಇದು ಮೌಢ್ಯ, ಅದು ಇದಕ್ಕೆ ವಿರುದ್ಧವಾಗಿರೋದು. ಇದು ಅದಕ್ಕೆ ಹೇಳಿದ್ದು, ಎಲ್ಲಿಯೂ ನಿಲ್ಲದಿರು, ಕೊನೆಯನ್ನೆಂದು ಮುಟ್ಟದಿರು, ಮನೆಯೆಂದು ಕಟ್ಟದಿರು ಅಂದರೆ ಇದಕ್ಕೆ ವಿರುದ್ಧವಾಗಿರೋದು. ಇವರು ಮನೆ ಕಟ್ಕೊಂಡು ಜಾಂಡ ಹುರ್ಕೊಂಡು ನಾನೇ ದೇವರು ಅಂತ ಹೇಳ್ಕೊಂಡು ಮೆರಿತಾ ಇದ್ದಾರೆ. ಇವತ್ತು ಮಾಡಬಾರ್ದು ಹಲ್ಕಟ್ಟು ಕೆಲಸ ಮಾಡ್ತಾಯಿದ್ದಾರೆ. ಅವ್ರನ್ನ ನೀವು ಮೆಚ್ಚೋಕ್ಕೋಸ್ಕರ ಅದು ಹೇಳ್ತೀರಾ, ನಿಮಗೆ ಕಾಯ್ದೆ, ಕೋರ್ಟು, ಕಾನೂನು ಏನೂ ಬೇಡವಂತೆ, ಏನೂ ಬೇಡ. ಧರ್ಮಸ್ಥಳ ಅಂದ ತಕ್ಷಣ ಎಲ್ಲರೂ ಎದುರ್ಕೊಂಡ್ಬಿಡ್ತಾರೆ ಅಂತ ಹೇಳ್ಬಿಟ್ಟು. ಇದು ಪ್ರಜಾಪ್ರಭುತ್ವ ಅಲ್ಲ ರೀ, ನೀವು ರಾಜಕಾರಣಿ ಅಲ್ವೇನ್ರಿ? ಹೇಳ್ತಾರೆ ರಾಜಕಾರಣಿಗಳು ಇಷ್ಟೊಂದು ವ್ಯವಸ್ಥಿತವಾಗಿ ಮಾಡ್ತಾ ಇಲ್ವೋ, ಇವ್ರು ಚೆನ್ನಾಗಿ ಮಾಡ್ತಾವ್ರೆ ಅಂದರೆ ಒಬ್ಬ ರಾಜಕಾರಣಿಗೆ ನಾಲಾಯಕ ಅಂತಲ್ವ ನೀವು? ರಾಜಕೀಯ ನಾಯಕನಾಗಿ ಇವತ್ತಿನ ಕಾಲಘಟ್ಟದಲ್ಲಿ ಇಂಥ ಮೌಢ್ಯವನ್ನು, ವ್ಯಕ್ತಿ ಕೇಂದ್ರಿತವಾದ ಸಂಸ್ಥೆಗಳನ್ನು, ವಿಚಾರಗಳನ್ನು ಅವರಿಗೆ ಸಪೋರ್ಟ್ ಮಾಡಿ ಮಾತಾಡ್ತಾರೆ. ಮತ್ತು ಪ್ರಜಾಪ್ರಭುತ್ವ ವಿರೋಧಿ ಅಲ್ವ ನೀವು? ಪುಸ್ತಕ ಬೇರೆ ಬರ್ತಿರ್ಬೇಕು ನೀವು, ಅದು ಯಾವುದೋ ನೋಡಿಲ್ಲ. ಮತ್ತು ಅಷ್ಟೇ ಅಲ್ಲ, ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಸಾಲುಗಳನ್ನು ಹೇಳ್ತಾರೆ. ಗಾಂಧಿ ಹೇಳ್ತಾಯಿದ್ರು, ನಿಮ್ಮ ಕೋರ್ಟು, ಕಾನೂನು, ಕಾಯ್ದೆಗಳು ಏನೇ ಇರ್ಬೋದು, ಅದು ಎಲ್ಲವನ್ನೂ ಮೀರಿದ್ದು ನಮ್ಮ ಅಂತರಂಗ, ಅಂತರಾತ್ಮ ಅನ್ನೋ ಮಾತುಗಳನ್ನು ಗಾಂಧೀಜಿ ಹೇಳ್ತಾರೆ. ಅದಕ್ಕೆ ನಾವು ಬೆಲೆ ಕಿವಿ ಕೊಡಬೇಕು, ಬೆಲೆ ಕೊಡಬೇಕು ಅಂತ ಹೇಳ್ಬಿಟ್ಟು ಅದನ್ನು ಇಂಥವ್ರಿಗೂ ಒಬ್ಬ ಅವಿವೇಕಿಗಳಿಗೆಲ್ಲ ಹೋಲಿಸ್ತಾ ಇದ್ರಲ್ಲ, ಅದನ್ನೇ ತಾನೇ ಬಡ್ಕೋತಾರೆ ಎಲ್ಲರೂ. ಅಲ್ಲಪ್ಪ, ನಿನ್ನ ಕಾಲುಬುಡದಲ್ಲಿ ಅಷ್ಟೊಂದು ಅತ್ಯಾಚಾರಗಳು, ಮತ್ತೊಂದು ಮಗದೊಂದು ಏನೋ ಕೇಳಿ ಬರ್ತಾಯಿದೆ, ನೀನು ಮಾಡಿದೆಯೋ ಮಾಡಿಸಿದೆಯೋ ಬಿಟ್ಟಿದೆಯೋ ನಮಗೆ ಗೊತ್ತಿಲ್ಲ, ಆದರೆ ನಿನ್ನ ಕಾಲುಬುಡದಲ್ಲಾಗಿದೆ. ಇದು ದೊಡ್ಡ ತನಿಖೆ ಆಗಬೇಕು, ಸತ್ಯಾಸತ್ಯ ಬರಬೇಕು ಅಂದಾಗ ಇಷ್ಟೆಲ್ಲ ಆದರೂ ಸಹ ಅವರ ಕುಟುಂಬದವರು, ಅವರ ಸಂಸ್ಥೆಯವರು ಯಾವನೂ ಅಧಿಕೃತವಾಗಿ ಬಂದು ಮಾತಾಡ್ತಾಯಿಲ್ಲ. ಏ ಏನೇ ನನ್ನ ಬಗ್ಗೆ ಈ ಥರ ಮಾತಾಡ್ತಾಯಿದ್ರಲ್ಲ ನೀವು, ಅಲಿಗೇಷನ್ ಮಾಡ್ತಾಯಿದ್ರಾ, ಇದು ಸತ್ಯ ಅದಲ್ಲ, ತಮರೆ ಏನು ಪ್ರೂಫ್ ಇದೆ ಅಂತ ಹೇಳ್ಬಿಟ್ಟು ದೊಡ್ಡ ಮಟ್ಟದಲ್ಲಿ ಬಂದು ಬೀದಿ ನಿಂತ್ಕೊಂಡು ಅಥವಾ ಮೇನ್ ಸ್ಟ್ರೀಮ್ ಬಂದು ಮಾತಾಡೋ ಯೋಗ್ಯತೆ ಒಬ್ಬನಿಗಿಲ್ಲ. ಕಳ್ಳರ ಥರ ಕೂತ್ಕೊಂಡು ಯಾರಿಗೋ ಒರೆಸೋದು, ಇನ್ನೇನೋ ಮಾಡ್ತಾವ್ರು ಅವರು. ಅಂತರಾತ್ಮಕ್ಕೆ ಬೆಲೆ ಕೊಡಾರ, ಧ್ವನಿ ಕೊಡಾರ.
ಅವ್ರ ಅಂತರಾತ್ಮಕ ಅವರು ಕಿವಿಗೊಟ್ಟಿದ್ರೆ ಇಷ್ಟೆಲ್ಲ ಅನಾಹುತಗಳಾಗ್ತಾ ಇತ್ತಾ? ಗಾಂಧೀಜಿಯ ಏನೋ ನೀವು ಸಾಹಿತ್ಯ ಬೇರೆ ಓದಿದಿರಾ, ಪುಸ್ತಕ ಓದಿದ್ರ ಅನ್ನೋ ಕಾರಣಕ್ಕೆ ನಿಮ್ಮ ಓದನ್ನು, ನಿಮ್ಮ ತಿಳುವಳಿಕೆಯನ್ನು ಇಂಥ ಅವಿವೇಕಿಗಳಿಗೆ ಪದತಳಕ್ಕೆ ಹೋಗಿ ಅಡೆಯಾಡ್ತಿರಲ್ಲ, ಏನ್ರಿ ಆಗಿದೆ ನಿಮ್ಮ ಅಂತರಾತ್ಮಕ್ಕೆ ಏನ್ರಿ ಆಗಿದೆ? ಯಾವ ಕೊಳಕು ಮೆತ್ಕೊಂಡಿದೆ? ಅಥವಾ ಏನು ತಿಂದಿದ್ದೀರ ನೀವು? ಯಾವ ಪ್ರಸಾದ ತಿಂದು ಈಗ ಮಾತಾಡ್ತಾ ಇದ್ದೀರಾ? ನಾಚಿಕೆ ಆಗಲ್ವಾ? ಏನಾರ ತಿನ್ಕೊಂಡು ಹಾಳಾಗಿ ಹೋಗಿ ಫಸ್ಟ್ ತೊಲಗಿ ನೀವು. ಅಲ್ಲಿ ಇರಬಾರ್ದು ಕುವೆಂಪು ಪ್ರತಿಷ್ಠಾನದಲ್ಲಿ ಇರೋವರೆಗೂ ಬಿಡಲ್ಲ, ಉಗಿತಾ ಇರೋದು ನಿಮಗೆ ಕೆಲಸನೇ ಅದಿನ ಮೇಲೆ ನನಗೆ. ನೀವು ಅಲ್ಲಿಂದ ತೊಲಗೋರಿಗೆ ನಾನು ಬಿಡಲ್ಲ, ಉಗಿತಾನೆ ಇರ್ತೀನಿ. ಏನು ಬೇಕಾದ್ರೂ ಆಗಲಿ, ಅದೇನು ಕಂಪ್ಲೇಂಟ್ ಆಗುತ್ತಾಗಲಿ ನೋಡೇ ಬಿಡಲ್ಲ, ಬೇಕಾದ್ರೆ ಏನು ಕೇರ್ ಮಾಡಲ್ಲ. ಆದರೆ ಲಂಕೇಶ್ ಆಗಲೂ ಒಂದು ಮಾತಾಡೋರು, ದಡ್ಡ ಕೆಟ್ಟವನಾದರೆ, ದಡ್ಡ ಕಳ್ಳಾದಷ್ಟು ತೊಂದರೆ ಆಗಲ್ಲ, ಬುದ್ಧಿವಂತ ಕೆಟ್ಟನಾಗ್ಬಿಟ್ರೆ, ಬುದ್ಧಿವಂತ ದಾರಿ ತಪ್ಪಿದರೆ ಅದು ಭಾಳ ಡೇಂಜರ್ ಅಂತ ಹೇಳ್ಬಿಟ್ಟು. ಈ ಮನುಷ್ಯ BL Shankar ಬುದ್ಧಿವಂತ, ಸಾಹಿತ್ಯ ಓದ್ಕೊಂಡ್ರು, ತಿಳುವಳಿಕೆಯ ಮನುಷ್ಯ. ಈ ಮನುಷ್ಯ ಇವತ್ತು ಇಷ್ಟ ಒಂದು ಈ ನೀಚ ಮಟ್ಟಕ್ಕೆ ಕೇಳಿದ್ರಲ್ಲ, ಇದು ಭಾಳ ಡೇಂಜರ್ ಸಮಾಜಕ್ಕೆ. ಇದೇ ಕೆಲವು ವರ್ಷಗಳಿಂದ ಎಂಥ ಮಾತು ಕೊಡ್ತೇನೆ ರೀ ಆಡಿದ್ದು ಶಂಕರ್, ಇಷ್ಟು ಖುಷಿಯಾಗಿತ್ತು ನಮ್ಗೆ ಗೊತ್ತಾವತ್ತು. ಯಡಿಯೂರಪ್ಪನವ್ರನ್ನ ಕೆಳಗಿಳಿಸ್ಬೇಕು ಮುಖ್ಯಮಂತ್ರಿ ಸ್ಥಾನದಿಂದ ಅಂತೇಳಿ BJPಲಿ ನಡೀತಾ ಇತ್ತು ಹುನ್ನಾರಗಳು. ಆವಾಗ ಕುಲಬಾಂಧವರು ಅಥವಾ ಯಡಿಯೂರಪ್ಪನ ಹತ್ರ ಚೀಟಿ ಹಿಡ್ಕೊಂಡು ನಿಂತ್ಕೊಂಡಂಥ ಮಠಾಧಿಪತಿಗಳು ಯಡಿಯೂರಪ್ಪನ ಚೇಳಾಗಲ ರೀತಿ ಹಾಕ್ಕೊಂಡು ಮನೆ ಮುಂದೆ ಗೇಟ್ ಕೀಪರ್ ಥರ ಕೆಲಸ ಮಾಡಿಕೊಂಡು ಕವರ್ ಹಿಡ್ಕೊಂಡು ಬೀದಿಗಿಳಿದಿದ್ರು, ಯಡಿಯೂರಪ್ಪನ ಕೆಳಗಿಳಿಸ್ಬಾರ್ದು ಅಂತ. ಅಷ್ಟೇ ಅಲ್ಲ, ಒಕ್ಕಲಿಗರ ಮಠಗಳು ಸಹ DK Shivakumar ಪರ ಇದೇ ಥರ ಮಾತಾಡಿದಾಗ ಶಂಕರ್ ಅರ್ಥಪೂರ್ಣವಾದ ಮೌಲ್ಯವಾದ ಕೆಲವು ಮಾತುಗಳನ್ನ ಹೇಳ್ತಾರೆ. ಮಠಾಧಿಪತಿಗಳು ನಿಮ್ಮ ಆಧ್ಯಾತ್ಮ ಧರ್ಮ ನೋಡ್ಕೊಂಡಿರಿ, ರಾಜಕಾರಣಕ್ಕೆ ಬರಬೇಡಿ, ನೀವು ಬರ್ಕೂಡ್ದು ರಾಜಕಾರಣಕ್ಕೆ, ಮಾತಾಡಬಾರ್ದು ಈ ಥರ ಎಲ್ಲ ಅಂತೇಳಿ ಒಕ್ಕಲಿಗರ ಸ್ವಾಮಿಗಳಿಗೆ ಹೇಳಿದರು, ಲಿಂಗಾಯತರ ಸ್ವಾಮಿಗಳಿಗೂ ಹೇಳಿದರು. ಅರ್ಥಪೂರ್ಣ ಮಾತುಗಳದು. ಆವತ್ತಿನ ಶಂಕರ್ ಇವತ್ತು ಆಡೋದ ಮಾತೇನ್ರಿ? ಯಾವ ಕಾರಣಕ್ಕೆ ರೀ? ಇತಿಹಾಸನ ಪಾಠ ಕಲಿಬೇಕಂತೆ. ಇದೇ SM Krishna ಅವರು ತನ್ನ ಹಳಿಯನ್ನು ಉಳಿಸ್ಕೊಳಕ್ಕೋಸ್ಕರ ಕೊನೆಗಾಲದಲ್ಲಿ ಮಂತ್ರಿ MLA ಮಾಡಿದ, ಮಂತ್ರಿ ಮಾಡಿದ, ಮುಖ್ಯಮಂತ್ರಿ ಮಾಡಿದ, ವಿದೇಶಾಂಗ ಸಚಿವ ಎಲ್ಲವನ್ನೂ ತಿಂದು ಉಂಡು ಕೊನೆಗಾಲದಲ್ಲಿ ಸುಮಾರು 200 ವರ್ಷ ವಯಸ್ಸಾದಾಗ BJPಗೆ ಹೋದರು. ಕಾರಣ ಎಷ್ಟೇ, ಹಳಿನ ಉಳಿಸ್ಕೋಬೇಕು ಅಂತ. ಉಳಿಸ್ಕೊಂಡ್ರೇನ್ರಿ? ಜೀವನ ಹೊಂಟೋಯ್ತು. ಮಣ್ಣಿನ ಮಗ ದೇವೇಗೌಡರು, ನಾವೆಲ್ಲ ಅಭಿಮಾನಿಸುವ ಕನ್ನಡದ ಏಕೈಕ ಪ್ರಧಾನಿ, ಮೌಲ್ಯಾಧಾರಿತ ರಾಜಕಾರಣ ಮಾಡಿದಂಥ 60 ವರ್ಷದಲ್ಲಿ ಕೆಲವೇ ವರ್ಷ ಅಧಿಕಾರದಂಥ ರಾಜಕಾರಣಿ ದೇವೇಗೌಡರು ತನ್ನ ಕುಟುಂಬದ ಉಳಿಸ್ಕೊಳಕ್ಕೆ ಹೋದರು. ವಾಸ್ತವ ಇದು. ಕೊನೆಗಾಲದಲ್ಲಿ BJPಗೆ ಹೋದರು. ಅಂದರೆ BJPಗೆ ಅವ್ರ ಪಕ್ಕ ನಿಂತ್ಕೊಂಡ್ರು. ಇವತ್ತು ಹೊಗಳ್ಭಟ್ರಾದರು. ಇವತ್ತೇನಾಯ್ತು ಅವ್ರ ಮೊಮ್ಮಗನ ಕತೆ? ಇದರಿಂದ ಪಾಠ ಕಲಿಯೋದು ಶಂಕರ್, ನೀವು ಏನ್ರಿ ಆಗಿದೆ? ಏನಾರ ಹಾಳು ಬಿದ್ದೋಗಿ. ಫಸ್ಟು ನೀವು ಅಲ್ಲಿ ಇರ್ಕೂಡ್ದು. ನೀವಲ್ಲಿ ಕುವೆಂಪು ಸಾಲುಗಳನ್ನು ಕೋಟ್ ಮಾಡ್ತಿರಲ್ಲ, ಗಾಂಧೀಜಿಯ ಮಾತುಗಳನ್ನು ಹೇಳ್ತಿರಲ್ಲ, ಗಾಂಧೀಜಿ ಯಾವತ್ತಾದರೂ ಒಂದು ದೇವಸ್ಥಾನಕ್ಕೆ ಹೋಗಿದ್ರೇನ್ರಿ? ಮಸೀದಿಗೆ ಹೋಗಿದ್ರ? ಚರ್ಚಿಗೆ ಹೋಗಿದ್ರ? ಗಾಂಧೀಜಿ ಅಲ್ಲಿ ದೇವಸ್ಥಾನ ಇದೇ ಇಲ್ಲಿ ಬನಾರಸ್ಸು ಹಿಂದೂ ಯೂನಿವರ್ಸಿಟಿ ಆ ಸಂದರ್ಭದಲ್ಲಿ ಕಾಶಿಯ ದೇವಸ್ಥಾನಗಳ ಕೊಳಕಿನ ಬಗ್ಗೆ, ಅಲ್ಲಿ ರೋಗದ ಬಗ್ಗೆ, ಅಸಹ್ಯದ ಬಗ್ಗೆ ಗಾಂಧಿ ಮಾತಾಡ್ತಾರೆ. ನಮ್ಮ ದೇವಸ್ಥಾನಗಳ ಬೀದಿಗಳು ಯಾಕೆ ಇಷ್ಟೊಂದು ಕೊಳಕಾಗಿದ್ದಾವೆ, ಇಷ್ಟು ಅಸಹ್ಯವಾಗಿದೆ ಅಂತ ಮಾತಾಡ್ತಾರೆ. 34ರ ಉಡುಪಿಗೆ ಬರ್ತಾರೆ, ಕೃಷ್ಣ ದೇವಸ್ಥಾನಕ್ಕೆ ಬರಲ್ಲ. ಕಾರಣ ಇಷ್ಟೇ, ಹರಿಜನರಿಗೆ ಅವಕಾಶ ಇಲ್ಲ. ಹರಿಜನರಿಗೆ ಅವಕಾಶ ಇಲ್ಲ ಅನ್ನೋ ಕಾರಣಕ್ಕೆ ಗಾಂಧೀಜಿ ದೇವಸ್ಥಾನಕ್ಕೆ ಬರಲ್ಲ. ಯಾವತ್ತೂ ದೇವಸ್ಥಾನಕ್ಕೆ, ಮಠ ಮಂದಿರಗಳಿಗೆ ಗಾಂಧಿ ಹೋದರಲ್ಲ. ಗೊತ್ತಾ ನಿಮಗೆ? ಕುವೆಂಪು ಸಾಲುಗಳನ್ನು ನೀವು ಕೋಟ್ ಮಾಡ್ತಿರಲ್ಲ ನೀವು, ಅದೇ ಮಲೆಗಳಲ್ಲಿ ಮದುಮಗಳು ಯಾವ ಕಾದಂಬರಿಯ ಸಾಲುಗಳನ್ನು ಕೋಟ್ ಮಾಡ್ತಾಯಿದ್ರು ಅದೇ ಮಲೆಗಳಲ್ಲಿ ಮದುಮಗಳಲ್ಲಿ ಕುವೆಂಪು ಒಂದು ಕಡೆ ಬರೀತಾರೆ. ಅವತ್ತು ಚರ್ಚೆ ಮಾಡ್ತಾರೆ, ಈ ಮತಾಂತರದ ಬಗ್ಗೆ ಚರ್ಚೆ ಮಾಡ್ತಾರೆ. ಕ್ರಿಶ್ಚಿಯನ್ ಮಿಷನರಿಗಳು ಮತಾಂತರ ಮಾಡ್ತಾಯಿದ್ದಾರೆ, ಅದರ ಬಗ್ಗೆ ಚರ್ಚೆ ಮಾಡ್ತಾ ಅಲ್ಲಿವರೆಗೂ ಹೆಂಗಿತ್ತು, ತಳ ಸಮುದಾಯಕ್ಕೆ, ಶೂದ್ರರಿಗೆ, ಹೆಣ್ಮಕ್ಳಿಗೆ ಶಿಕ್ಷಣ ಕೊಡ್ತಿರಲಿಲ್ಲ, ಶಾಲೆ ಮೆಟ್ಲತ್ತಂಗಿರಲಿಲ್ಲ. ಅವ್ರು ಜ್ವರ ಬಂತು, ತಲೆನೋವು ಬಂತು ಅಂದರೆ ದಕ್ಷಿಣ ಇಟ್ಟಿಸ್ಕೊಂಡು ತಾಯ್ತ ಕಟ್ಟಿ ಕಳಿಸ್ತಾಯಿದ್ರು, ಪ್ರಯೋಜನ ಇರಲಿಲ್ಲ ಅದು. ಆವಾಗ ಕ್ರಿಶ್ಚಿಯನ್ ಮಿಷನರಿಗಳು ಬಂದರು, ಜಾತಿ ನೋಡ್ದಲೆ, ಧರ್ಮ ನೋಡ್ದಲೆ, ಮೇಲು ಕೀಳು ನೋಡ್ದಲೆ, ಅಥವಾ ಲಿಂಗ ನೋಡ್ದಲೆ ಎಲ್ಲರಿಗೂ ಸಮಾನ ಶಿಕ್ಷಣ ಕೊಟ್ಟರು, ಆರೋಗ್ಯ ಕೊಟ್ಟು ಆರೋಗ್ಯ ನೋಡಿಕೊಂಡ್ರು. ಬನ್ನಿ ನಮ್ಮ ಧರ್ಮಕ್ಕೆ ಅಂದರು. ನೀವು ಆ ಕೆಲಸ ಮಾಡಬೇಕಾಗಿತ್ತು. ಅವತ್ತಿನ ಧಾರ್ಮಿಕ ಕ್ಷೇತ್ರಗಳು ಧರ್ಮಸ್ಥಳ, ಉಡುಪಿ, ಶೃಂಗೇರಿ ಭಾಳ ದೊಡ್ಡ ಮಟ್ಟದ ಹೆಸರು ಮಾಡಿದ್ರಲ್ಲ, ನೀವು ಈ ಕೆಲಸ ಮಾಡಿದರೆ, ಜನಗಳನ್ನ ಹತ್ರ ತೊಗೊಂಡಿದ್ರೆ ಯಾಕೆ ಹೋಗ್ತಾಯಿದ್ರು ಅವರು? ನೀವು ಪಾದಪೂಜೆ ಮಾಡಿಸ್ಕೊಂಡು ಪಲ್ಲಕ್ಕಿಲಿ ಮೆರಿತಾಯಿದ್ರಿ. ಇದನ್ನು ಕುವೆಂಪು ಹೇಳ್ತಾರೆ. ಅದೇ ಮಲೆಗಳಲ್ಲಿ ಮದುಮಗಳೇ ಅದು ಹೇಳ್ತೀರಿ ನೀವು ಅಲ್ಲಿ ಧರ್ಮಸ್ಥಳದ ಹೆಸರನ್ನೇ ಹೇಳ್ತಾರೆ ಕುವೆಂಪು ಅದರಲ್ಲಿ. ಅಷ್ಟೇ ಅಲ್ಲ ನೋಡಿ, ಮಠಮಾನ್ಯಗಳಲ್ಲಿ ಚರ್ಚು ಮಸೀದಿ ಎಲ್ಲೇ ಆಗಲಿ ಓದಿದರೆ ಎಷ್ಟು ಡೇಂಜರ್ ಅಂದರೆ, ಅದಕ್ಕೇ ಹೇಳೋದು ಸರ್ಕಾರ ಆರೋಗ್ಯ ಮತ್ತು ಶಿಕ್ಷಣವನ್ನು ಸರ್ಕಾರನೇ ಕೊಡಬೇಕು, ಸರ್ಕಾರ ಕೊಡಬೇಕು. ಯಾವುದೋ ಮಠದಲ್ಲಿ, ಯಾವುದೋ ಮಸೀದಿಲಿ, ಯಾವುದೋ ಚರ್ಚಲ್ಲಿ ಓದ್ಬಿಟ್ರೆ ಏನಾಗುತ್ತೆ ಅಂದರೆ ಅವ್ರ ಮರ್ಜಿಗಿಳಿಬೇಕಾಗುತ್ತೆ. ಇವತ್ತೇನೋ ಆ ಧರ್ಮಸ್ಥಳ ಶಾಲೆ ಓದಿದ್ದೆ ಅನ್ನೋ ಕಾರಣಕ್ಕೆ ಈ ಶಂಕರ್ ಈ ಥರ ಬಟ್ಟಂಗಿ ಕೆಲಸ ಮಾಡ್ತಾವ್ರಲ್ಲ, ಹಂಗೆ ನೋಡೋಕೆ ಹೋದರೆ ಕಳೆದ ಶತಮಾನದಲ್ಲಿ ಇಡೀ ದೇಶಾದ್ಯಂತ ಹೆಚ್ಚು ಜನಕ್ಕೆ ಶಿಕ್ಷಣ ಕೊಟ್ಟಿದ್ದೇ ಕ್ರಿಶ್ಚಿಯನ್ ಮಿಷನರಿಗಳು. ಅಲ್ಲಿ ಓದಿದಂಥ ಕೋಟ್ಯಾಂತರ ಕೋಟಿ ಜನಗಳು ನಿಮ್ಮ ಥರ ಬಟ್ಟಂಗಿ ಥರ ಮಾತಾಡೋಕ್ಕೆ ಶುರು ಮಾಡ್ಬಿಟ್ರೆ ಹೆಂಗಾಗುತ್ತೆ ಅವಾಗ? ಹೆಂಗ್ರಿ ಆಗುತ್ತೆ? ಅದಕ್ಕೆ ಹೇಳೋದು ಅವ್ರ ಮರ್ಜಿಲಿರಬೇಕಾಗುತ್ತೆ. ಅರ್ಥ ಆಯ್ತಾ? ಆ ಕಾರಣಕ್ಕೆ ಶಿಕ್ಷಣ ಮತ್ತು ಆರೋಗ್ಯವನ್ನು ಸರ್ಕಾರ ಕೊಡಬೇಕು. ಅದು ಸ್ವಾಭಿಮಾನದ ಬದುಕು, ಅದು ಘನತೆಯ ಬದುಕು. ಮನುಷ್ಯನಿಗೆ ಘನತೆ ಸ್ವಾಭಿಮಾನ ಭಾಳ ಮುಖ್ಯ. ಸರ್ಕಾರ ಕೊಡಬೇಕು. ಇಲ್ಲ ಅಂದರೆ ಇಂಥ ಹೇತ್ಲಾಡಿಗಳ ಮಾತುಗಳನ್ನು ಕೇಳಬೇಕಾಗತ್ತೆ. ಆಮೇಲೆ ನಾನು ಹೇಳಕ್ಕೆ ಹೊರಟಿದ್ದೇನಪ್ಪ ಅಂದರೆ, ಕುವೆಂಪು ಅವ್ರನ್ನ ಸಾಲುಗಳನ್ನು ಹೇಳ್ತಿರಲ್ಲ, 40ರ ದಶಕದಲ್ಲೇ ಕಾನೂರು ಹೆಗ್ಗಡತಿಯಲ್ಲಿ ಕುವೆಂಪು ಧರ್ಮಸ್ಥಳದ ಬಗ್ಗೆ ಏನೋ ಬರೆದ್ರು ಅಂತೇಳಿ ನೋಟಿಸ್ ಕಳಿಸ್ತಾರೆ ಅವರು. ನೋಟಿಸ್ ಕಳಿಸಿದಾಗ ನಿಟ್ಟು ಅವತ್ತಿನ ವಕೀಲರಂತ ನಿಟ್ಟು ಶ್ರೀನಿವಾಸರಾಯ್ಗೆ ಕುವೆಂಪು ಅದನ್ನು ಕೊಡ್ತಾರೆ. ಅವರು ಒಂದು ಹೆಸರು ಚೇಂಜ್ ಮಾಡಿ, ಹೆಸರೆಲ್ಲ ಒಂದು ಅಕ್ಷರ ಚೇಂಜ್ ಮಾಡಿ ಅಂತಾರೆ. ಧರ್ಮಸ್ಥಳ ಒಂದು ಧರ್ಮಸ್ಥಳ ಮಾಡಿರ್ತಾರೆ, ಲಾ ಲಾ ತೆಗೆದು ಲಾ ಮಾಡ್ತಾರೆ. ಆಮೇಲೆ ಕುವೆಂಪು ಒಂದು ಪದ್ಯ ಬರೀತಾರೆ, ನಿಮ್ಗೆ ಗೊತ್ತಿದೆ.
ಸರ್ಕಾರದ ವಿರುದ್ಧ ಏನೋ ಮಾತಾಡ್ರೆ ಕುವೆಂಪು ಅಂತೇಳಿ ಇವರು ನೋಟಿಸ್ ಕೊಟ್ಟ ತಕ್ಷಣ ಕುವೆಂಪು ಸರ್ಕಾರದ ವಿರುದ್ಧನೇ ಒಂದು ದೊಡ್ಡ ಪದ್ಯ ಬರೆದು ಬಿಡ್ತಾರೆ, ಎಲ್ಲ ತುಂಬ್ಕೊಂಡ್ಬಿಡ್ತಾರೆ. ಕವಿ ಅಲ್ವಾ, ಅಷ್ಟು ಸುಲಭ ಅಲ್ಲ ಕೆಣಕಿ ಅರಗಿಸ್ಕೊಳ್ಳೋದು. ಅದು ಕುವೆಂಪು ಅಂತ ಪ್ರತಿಭೆಯನ್ನು ಧರ್ಮಸ್ಥಳದ ಬಗ್ಗೆ ಒಂದು ಪದ್ಯ ಬರೀತಾರೆ, ನಾನು ಓದ್ತೀನಿ. ಧರ್ಮಸ್ಥಳ, ಧರ್ಮಸ್ಥಳ ಅಲ್ಲ, ಧರ್ಮಸ್ಥಳ ಅಂತ ಪದ್ಯದ ಶೀರ್ಷಿಕೆ ದಯವಿಟ್ಟು ಓದ್ಕೊಳ್ಳಿ, ಚೆನ್ನಾಗಿದೆ ಅದು. ಹೃದಯ ಧರ್ಮಸ್ಥಳದಿ ನಿನ್ನ ಅಂತರಾತ್ಮನಿಗೆ ಅಂಜುತಿಹೆ ಏಕೆಲೆ ಅಗಸ್ತ್ಯ ಭ್ರಾತ, ಅಲ್ಲಿ ಧರ್ಮಸ್ಥಳದಿ ಏಳಿಗೆಯ ಹಾವಿನುಲು ದೇಗುಲಕ್ಕೆ ವಶನೇ ಹೇಳ್ ಮಂಜುನಾಥ. ನಿನ್ನ ಭಯದುರಿಗೊಳ್ಳಿ ನಿನಗದುವೇ ಪಂಜುರ್ಲಿ, ನಿನ್ನಳುಕೆ ನಿನಗೆ ಅಣ್ಣಪ್ಪ ಭೂತ, ನಿನ್ನಳುಕೆ ನಿನಗೆ ಅಣ್ಣಪ್ಪ ಭೂತ. ಉಪನಿಷತ್ತಿನ ಹಿರಿಯ ಧರ್ಮವನ್ನು ಕೆಳತಳ್ಳಿ ಬೆದರಿಸುವ ಗುರು ವಿಭೀಷಕ ಪ್ರೇತ. ಎಲ್ಲಿ ಮತ್ಸರ ಬಳಿದು ಮೈತ್ರಿ ಮೂಡುವುದಲ್ಲಿ ಮೂಡಿತೆಂದೇ ತಿಳಿಯೋ ಧರ್ಮಸ್ಥಳ. ಸುಲಿಗೆ ವಂಚನೆ ಹಿಂಸೆಗಳನ್ನು ಉಳಿದವನ ಮನವೇ ಮಂಜುನಾಥನ ಮಂಚ ಹೃದಯ ಕಮಲ. ಮೂಢ ಹೃದಯ ಗೂಢ ಗಾಢಾಂಧಕಾರವನು ಎರದೊಡದೆಯ ರೂಢಿ ಎಂಬ ನೆವದಿ ಕಾಣಿಕೆಯ ಹೆಸರಿಟ್ಟು ಕಾಂಚನವ ನೆಳೆದುಕೊಳೆ ಜ್ಯೋತಿ ಮೂಡುವುದೆಂದು ಜಡದ ಜಗದಿ. ನ್ಯಾಯ ಸಮ್ಮತವಲ್ಲ ಎಂಬುದು ಮತವಲ್ಲ, ನ್ಯಾಯ ನರನದು, ಧರ್ಮ ಈಶ್ವರನದು. ಹೆಮ್ಮೆಯನ್ನು ಬಿಡು ಹಿರಿಯ ತಮ್ಮಯ್ಯನಿಡು ಜಿನಗೆ, ನಿನ್ನಂತೆ ಸಂಸ್ಥೆಯೂ ನಶ್ವರವದು. ಮನುಷ್ಯಂತರ ಸಂಸ್ಥೆಯೂ ನಶ್ವರ. ಇದು ಕುವೆಂಪು ಧರ್ಮಸ್ಥಳದ ಬಗ್ಗೆ ಬರೆದಂಥ ಪದ್ಯ. ಇವತ್ತು ಶಂಕರ್ ಅವರು ಕೂತ್ಕೊಂಡು ಅದನ್ನ ಮಾನ ಮರ್ಯಾದೆ ಇವತ್ತು ಪಟಂಗಿ ಥರ ಕೆಲಸ ಮಾಡ್ತಾರೆ. ಶಂಕರ ಬುದ್ಧಿವಂತರು ಇಲ್ಲ ಅಂತ ಹೇಳ್ತಾ ಇಲ್ಲ. ಅದಕ್ಕೆ ಈ ಸಿದ್ದರಾಮಯ್ಯ, DK Shivakumar ಅಷ್ಟೇ ಯಾವನವನಿಗೂ ಕೊಡ್ತಾಯಿದ್ರು ಈ MLCನ. ಆ ಇಸ್ಪೀಟ್ ಆಡ್ಸಂಗೆ ಇಸ್ಪೀಟ್ ಆಡ್ಸನ್ರಿ, ಇಂಥ ರೋಗಿಷ್ಠರಿಗೆಲ್ಲ ಕೊಟ್ಕೊಂಡು ಅಟ್ಲೀಸ್ಟ್ ಇಂಥವ್ರಿಗೆಲ್ಲ ಕೊಟ್ಟರೆ ಇಂಥ ಈ ರೀತಿಯ ಎಲ್ಲೆಲ್ಲೋ ಕೂತ್ಕೊಂಡು ಆಗ್ಬಿದಿರಲಿ, ನನಗೇನೋ ಸಿಕ್ಕಲಿಲ್ವ ಅನ್ನೋ ಕಾರಣಕ್ಕೆ ರೋಗ ಬರ್ಸ್ಕೊಂಡು ಈ ಥರ ಹೊರಳುವ ಪರಿಸ್ಥಿತಿ ಬರ್ತಾ ಇರಲಿಲ್ವೇನೋ ಅಂತ ನನಗಂತೂ ಅನಿಸುತ್ತೆ. ಅದು ಏನು ಬೇಕಾದ್ರೂ ಹಾಳಾಗೋಗಲಿ, ಶಂಕರ್ ಅನ್ನೋ ಒಬ್ಬ ಶನಿ ಅಲ್ಲಿ ಕುವೆಂಪು ಪ್ರತಿಷ್ಠಾನದಲ್ಲಿ ಇರಬಾರ್ದು. ಅವರು ತೊಲಗೋವರೆಗೂ ಸಹ ಎಲ್ಲರೂ ಸಹ ಧ್ವನಿ ಎತ್ತಬೇಕು. ಇದು ಭಾಳ ಮುಖ್ಯ. ಯಾಕೆಂದರೆ ಇಂಥ ಸಂಸ್ಥೆಗಳಲ್ಲಿ ಇಂಥ ಹುಳಗಳು ಸೇರ್ಕೊಂಡಾಗ ಕುವೆಂಪು ಯಾವ ಆಶಯದ ವಿರುದ್ಧ ತದ್ವಿರುದ್ಧವಾಗಿ ಆ ಕುವೆಂಪು ಪ್ರತಿಷ್ಠಾನ ಏನಿದೆ, ಆ ಕುವೆಂಪು ಆ ಸ್ಥಳ ಏನಿದೆ, ಅವ್ರ ಮನೆ, ಆ ಸುತ್ತಮುತ್ತ ಜಿಲ್ಲೆಗಳೇ ಇವತ್ತು ಕೊಳತು ನಾರ್ತಾ ಇದೆ. ಮೌಢ್ಯದಲ್ಲಿ, ಜಾತೀಯತೆಯಲ್ಲಿ, ಕೋಮುವಾದದಲ್ಲಿ ಮುಳುಗೇಳ್ತಾಯಿದೆ. ಅದನ್ನೇ ಹೋಗ್ಲಾಡ್ಸೋಕ್ಕಾಗ್ತಾಯಿಲ್ಲ. ಮತ್ತು ನಿಮ್ಮ ಗಂಜಿ ಕೇಂದ್ರ ಮಾಡಿಕೊಂಡು ನಿಮ್ಮ ತೆವಲಿಗೋಸ್ಕರ ಈ ವಯಸ್ಸಲ್ಲಿ ಏನ್ರಿ ಬೇಕು ನಿಮಗೆಲ್ಲ? ತಿನ್ನಕ್ಕಿಲ್ವ, ಉಣ್ಣಕ್ಕಿಲ್ವ, ಬಟ್ಟೆಗಿಲ್ವ, ಏನಿಲ್ಲ. 200 ವರ್ಷ ಆದರೂ ನಿಮಗೆ ಅಧಿಕಾರಕ್ಕೋಸ್ಕರ ಇನ್ಯಾರನ್ನೋ ಹೋಗಿ ಇಷ್ಟೊಂದು ಹೊಗಳುವ ಬಟ್ಟಂಗಿ ಮಟ್ಟಕ್ಕೆ ಕೇಳಿದ್ರಲ್ಲ, ನಾಚಿಕೆಗಳು ನಿಮಗೆ.
ದಯವಿಟ್ಟು ಕುವೆಂಪು ಪ್ರತಿಷ್ಠಾನದ ಎಲ್ಲ ಮೆಂಬರ್ಗಳಿರ್ಬೋದು, ಸಮಕಾರ್ಯದರ್ಶಿಗಳಿರ್ಬೋದು, ಎಲ್ಲರೂ ಸಹ ಇದರ ಬಗ್ಗೆ ಗಮನ ಕೊಡಬೇಕು. ಈ ಮನುಷ್ಯನ ಅಲ್ಲಿಂದ ತೊಲಗಿಸ್ಬೇಕು. ನಮಸ್ಕಾರ.